ಗಲಾಟೆ ಪಲಾಟೆ ಯಾವ ಜಾಗದಲ್ಲಿ ಇರೋಕ್ಕೆ ಹೋಗ್ಬೇಡ.
ಸರಿ, ಬಾಯ್ ಬಾಯ್ ಶಿಯಾ. ಸರಿ ಅಜ್ಜಿ, ಬರ್ತೀವಿ. ಸರಿ ತಾತ. Hey guys, welcome back to new vlog guys. Last ವ್ಲಾಗಲ್ಲಿ ನೋಡಿದ್ರಿ, ಸಂಜೆಗೆ ನಾವು ನಮ್ಮ ಮಾಮಂದು ಬರ್ತಡೇಗೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಇಲ್ಲಿ ನಮ್ಮ ಅಜ್ಜಿ ಊರಿಗೆ ಕಡೆಗೆ ಬಂದಿದ್ವು. ಬಟ್ ಇವಾಗ ನಾವು ಬೇಗನೆ ಈಗ ಹೊರಡ್ತಿದ್ದೀವಿ. ಏನಕ್ಕಂದರೆ ಬೆಳಗ್ಗೆ ಒಂದು 8:30ಗೆ ಕ್ಲಾಸ್ ಇತ್ತಾ, ಸೊ ಅದಕ್ಕೆ ಬೆಳಗ್ಗೆ ಬೇಗ. ಬಟ್ ಇವಾಗ ಏನಾಗಿದೆ ಅಂದರೆ 8 ಗಂಟೆಗೆ ಬಸ್ ಇದೆ, 7 ಗಂಟೆಗೆ ಬಸ್ ಇದೆ ಅಂತ ಅಂದ್ಕೊಂಡಿದ್ವು. ಬಟ್ 7 ಗಂಟೆಗೆ ಬಸ್ ಇಲ್ಲ, 8, 6:30 ಬೆಳಗಿನ ಜಾವ.
6:30.
ಹಂಗಾರೆ ಆವಾಗಲೇ ಹೋಗ್ಬೋದಿತ್ತಲ್ಲ.
ಗೊತ್ತೇ ಹೇಳೋದು ತೇಜ, ನಾನು ನೆನ್ನೆ ಫೋನ್ ಮಾಡಿ ಎತ್ತಿಲ್ಲ.
ವಾ, 6:30ಗೆ ಬಸ್ ಇತ್ತಂತೆ, ಬಟ್ ಅದು ನಮ್ಗೆ ಗೊತ್ತೇ ಇರಲಿಲ್ಲ ನೋಡಿ. ಸೊ ಈಗ 8 ಗಂಟೆಗೆ ಬಸ್ ಇದೆ. ಈಗ 8 ಗಂಟೆಗೇ ಈಗ ಬಸ್ಸಿಗೀಗ ಹೊರಡ್ತಿದ್ದೀವಿ ಗೈಸ್. ಬೆಳಗ್ಗೆ ಮಾರ್ನಿಂಗ್ ಕ್ಲಾಸ್ 8:30ಗೆ ಹೋಗೋಕ್ಕಾಗಲ್ಲ ಅನ್ಸುತ್ತೆ. ಮನೆಗೆ ಹೋಗಿ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬೇಕಾದ್ರೆ 9:30 ಕ್ಲಾಸಿಗೆ ಹೋಗ್ಬೋದು. ಚಲೋ, ನಮ್ಮ ಡೇನ ಶುರು ಮಾಡೋಣ. ನಾನು ಶುರು ಮಾಡೋಣ. ನಿಂಗೆ ಇವತ್ತು NCC ಗಿನ್ಸಿಸಿ ಇದೆಯಾ?
ಐತೆ. ಮೆಸೇಜ್ ಹಾಕಿದ್ರು, ಸ್ವಲ್ಪ ಲೇಟ್ ಆಗುತ್ತೆ.
ಹಾಂ, ಮೆಸೇಜ್ ಹಾಕಿದ್ದೆ ಲೇಟ್ ಆಗುತ್ತೆ ಅಂತ.
9 ಗಂಟೆ ಕ್ಲಾಸ್ ಇದೆ, ಅದು ಇದೆಲ್ಲ ಹಾಕಿಸ್ಬೇಕು, ಸಿಗ್ನೇಚರ್ ಹಾಕಿ ಕ್ಲಾಸಿಗೆ ಬನ್ನಿ ಅಂತ ಹೇಳಿದ್ದಾರೆ. ಈಗ ನಾನು ಊರಲ್ಲಿದ್ದೀನಿ, ಈಗ ಬಸ್ ಬರುತ್ತೆ 9 ಗಂಟೆ 9:15 ಅಷ್ಟೊತ್ತಿಗೆ ಹಾಸನಲ್ಲಿ ಇರ್ತೀನಿ. ಹಾಂ ಹಾಂ, ಸರಿ ಸರಿ. ಈ ವಿಡಿಯೋ ಯಾಕೆ ಮಾಡ್ತಿದ್ಯಾ?
ಪಕ್ಕ ಇದೆನಾ?
ಅಲ್ಲಿ ಬರ್ದಿಲ್ವ ಅಲ್ಲಿ?
ಗೈಸ್, ನಮ್ ಗಾನವಿದು ಕಾಲೇಜು ಇಲ್ಲೇ ಇರೋದು. ಗಾನು, ಹಿಂಗೆ ಹೋಗ್ತೀಯಾ?
ನಾನು ಇನ್ನೂ
ಹೋಗ್ ಬತ್ಲಾಗ ಏನಂತೆ? ಅಲ್ಲ, ನೀನು ಸ್ಟೈಲ್ ಮಾಡಕ್ ಹೋಗೋದಲ್ಲ, ಓದಕ್ ಹೋಗೋದು.
ಓ, ಅದಕ್ಕೆ ಅದು ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕು ಡಿಸಿಪ್ಲಿನ್ ಆಗಿ, ಹಂಗೆ ಹೋಗೋದಲ್ಲ.
ಹೋಗುವೆ. ಬರ್ತಡೇ ಅನ್ನು. ಗೈಸ್, ಇವಾಗ ಆಟೋ ಹತ್ಕೊಂಡು ಮನೆ ಕಡೆಗೆ ಹೋಗೋಣ. ಅಂಕಲ್, ತನುದ್ರಿಷಾ.
9:30ಗೆ ನನಗೂ ಕಾಲೇಜಿತ್ತು, ಜೊತೆಗೆ ನಮ್ಮ ಗಾನುಗೂ ಕಾಲೇಜಿತ್ತು. ಅವಳನ್ನ ಡ್ರಾಪ್ ಮಾಡಿ ಜೊತೆಗೆ ನಾನು ಬೇಗ ಕಾಲೇಜ್ ಕಡೆಗೆ ಹೊರಟೆ. ಮನೆಗೆ ಬಂದ ತಕ್ಷಣವೇ ಬೇಗ ರೆಡಿಯಾಗಿ ಶೂಸ್ ಎಲ್ಲ ಹಾಕ್ಕೊಂಡು ಫಸ್ಟು ನಮ್ಮ ಗಾನವಿನ ಕಾಲೇಜ್ಗೆ ಡ್ರಾಪ್ ಮಾಡೋಣ ಅಂತ ಹೋದೆ.
ಸರಿ, ಬಾಯ್. ಹಾ ಗೈಸ್, ನಮ್ಮ ಚಿರಂಜೀವಿ ದಯಾ.
ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಮಗೂ ಕ್ಲಾಸ್ ಎಲ್ಲ ಬೇಗ ಮುಗೀತು. ಕ್ಲಾಸ್ ಎಲ್ಲ ಮುಗ್ದಾದ್ಮೇಲೆ ಎಲ್ಲರೂ ನಾವು ಫ್ರೆಂಡ್ಸು ಕಾಫಿ ಕುಡಿಯೋಕ್ಕೆ ಹೋದ್ವಿ.
ಕುಡಿಯೋ ಬಾದಾಮಲ್ಲ ನವೀನ ಬಿಡೋ, ಅವಳು ಹೋದ್ರೆ ಇನ್ನೊಬ್ಳು. ಅವಳೇ ನೆನ್ಸ್ಕೊಂಡು ಕುತ್ಕತಾನಪ್ಪ ಯಾವಾಗ್ಲೂ.
ದಯಗೆ ಹೇಳ್ಬೇಕಿದ್ರೆ ದಯಗ್ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ ಈಗ.
ದಯಿಂಗ ಫ್ಯಾನ್ಸ್ ಜಾಸ್ತಿ. ದಯಾ ಅವಳಿಲ್ಲ ಅಂದ್ರೆ ಇನ್ನೊಬ್ಳು.
ಇವರೇ ಬೇಡ ಅಂತಿರೋ ಪಾಪ, ಅವರೇ ಮಾಡ್ತಾ ಪಾಪ ಅವಳು.
ಹಾ.
ಇವರೇ ಬೇಡ ಅಂತಿದ್ದಾರೆ.
ಕರೆಕ್ಟ್. ನಮ್ ದಯಿಂಗೆ ಕಡಿಮೆ ಕ್ರಶ ಪೈ. ಅಯ್ಯೋ, ಬೇಜಾನ್ ಜನ.
ಎಲ್ಲಾರ್ದು ತೆಗ್ದಾಕ್ತಿದ್ದಾರೆ.
ಗೈಸ್, ನಮ್ ಗಾನವಿ NCC ಎಲ್ಲ ಮುಗಿಸ್ಕೊಂಡ್ ಬಂದೋಳ. ಈಗ ಸ್ನಾನ ಎಲ್ಲ ಮಾಡ್ಕೊಂಡ್ ಬಂದೋಳೆ. ಮೈ ಬಿಸಿ ಇದೆ ಬಾ.
ಸ್ನಾನ ಮಾಡಿದ್ದೀನಲ್ಲ ಅದಕ್ಕೆ.
ಏನ್ ಬಾಬಾ?
ನೋಡಿ ಇಲ್ಲಿ ಗಾನು, ಜ್ವರ ಇಲ್ಲ, ವಡ್ಡಿ ಜ್ವರ ಬಂದೈತ್.
ಹೊಡಿ ಹೊಡಿಬೇಡ.
ಹೊಡಿತೀನ ನಾವ ನನ್ ಮಗಿಗ್ ಹೊಡಿತೀನ. ಗಾನು ಬಾಯಿಲಿ ಹಂಗಾರೆ ಹುಷಾರಿಲ್ಲ ತಾನೆ?
ನಮ್ಮ ಹುಡುಗಿಗೆ ಎಷ್ಟು ಇದ್ ಮಾಡಿದ್ಯ ಹೇಳು, ಹೊಡೆದು ಹೊಡೆದು ಅಂದ್ರೆ.
NCC ಹಂಗಾರ ಏನು ಹೊಡ್ದು ಹೊಡ್ದು
ಮತ್ತೆ ಹೊಡಿತ್ಯಾ ಹೊಡಿತ್ಯಾ ಅನ್ನೋದು ಪಾಪ ಅದು.
ಹಿಂಗೆ ಕೈ ಹಿಂಗೆ ಜ್ವರ ಮುಟ್ಟಕ್ ಬಂದಲ್ಲ ಹಿಂಗೆ, ಅದಕ್ಕೆ.
ಜ್ವರ ಮುಟ್ಟಕ್ಕ.
ಗಾನು ಬಾಯಿಲಿ, ಅದು ಫಸ್ಟ್ ತೋರ್ಸೋದು ನಿಂದ NCCದ್ ವಾಕು.
ಏನು? ಏನು ಅದನ್ನ ಮಾಡ್ಬಾರ್ದು.
ಅಯ್ಯ ಬಾಗಾನು.
ಕಾಲು ಹೊಡ್ಕೊಳ್ಳೋದು, ಶೂ ಹಾಕೊಂಡ್ ಓಡಾಡಕ್.
ಸರಿ ಆಯ್ತು.
ಅವಳು ಕಾಲು ನೋವಾಗಿತ್ತಂತೆ ಬಿಡು.
ಅಣ್ಣ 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 ಎಲ್ಲಮ್ಮ?
ಅಣ್ಣ ಆಚೆ ಆಟ ಆಡಕ್ ಹೋಗಿದ್ದಾನೆ.
ಫೋನ್ ಮಾಡಿ ಕರೆ ಬರುತ್ತೆ.
ಗೈಸ್, ಆಕ್ಚುಲಿ ಈಗ ನಿಮ್ಗೆ ವ್ಲಾಗ್ ಅಲ್ಲಿ ನಮ್ಮ ಅಣ್ಣ ಕಾಣ್ತಿಲ್ಲ ಅನ್ಸುತ್ತೆ. ನಮ್ಮ ಅಣ್ಣ ಆಕ್ಚುಲಿ ತಮಿಳ್ನಾಡಲ್ಲಿ ಇದ್ದಾನೆ ಗುರು. ಸುಮಾರು ಜನ ಅನ್ಕೋಬೋದು, ಆ ತಮಿಳ್ನಾಡಲ್ಲಿ ಅಲ್ಲೇನ್ ಮಾಡ್ತಿದ್ದಾನೆ ಅಂತ. ಅಲ್ಲಿ ಅವನಿಗೆ ಮೆಡಿಕಲ್ ಸೀಟ್ ಆಗಿದೆ, MBBS seat. So ಅಲ್ಲಿ ಓದಕ್ ಹೋಗೋನೆ. ಇನ್ನ ಒಂದು 5 ವರ್ಷ ಈ ಕಡೆ ತಲೆ ಹಾಕಲ್ಲ. ಏನೋ ರಜೆ ಟೈಮಲ್ಲಿ ಅವಾಗ ಅವಾಗ ಬರ್ತಾನೆ, ಅವಾಗ ಬೇಕಾದ್ರೆ ತೋರಿಸ್ತೀನಿ.
ನೆಕ್ಸ್ಟ್ ಮಂತೆ ಬರ್ತಾನೆ.
ನೆಕ್ಸ್ಟ್ ಮಂತ್ ಬರ್ತಾನಾ?
ಇದು ನಮ್ಮ ಅಣ್ಣನ ಬಿಟ್ಟು ಬರೋ ದಿವಸ.
ಆದ್ರೂ ಹಾಸ್ಟೆಲ್ ಲೈಫ್ ಒಂಥರ ಕ್ರೇಜಿ ಅಲ್ವಾ ಗುರು? ತಾಳಿ ಕಾರಲ್ಲಿ ಇರ್ಲಿಲ್ಲ, ಅಲ್ಲಿ ಕೆಳಗಡೆ ಇಸ್ಕೊಂಡು ಬಂದೆ ಬಟ್ಟೆ.
கரண்ட் போயிருந்தா ஜென்ரேட்டர் இருக்கா? ஜென்ரேட்டர் இருக்கா? வாங்க, நீ சொன்னது கேட்குற இல்லைங்கண்ணா. ये एक बार देगा वो,
ಮೌತ್ ಫ್ರೆಶ್ನರ್.
ಪ್ರಭು, ನ್ಯೂಸ್ ಪೇಪರ್ ಇದೆ ಕೇಳು.
मंथली वंस देगा.
ಕಾಲೇಜಲ್ಲಿ ಅಡ್ಮಿಷನ್ ಎಲ್ಲ ಆಗಿ ಡೈರೆಕ್ಟು ಹಾಸ್ಟೆಲ್ ಹತ್ರ ಬಂದು ಲಗೇಜ್ ಎಲ್ಲ ಇಟ್ಟು, ಜೊತೆಗೆ ಇಲ್ಲಿ ಬೀರಿಗೆ ನಮ್ಮಮ್ಮನೆ ಬಟ್ಟೆ ಎಲ್ಲ ಜೋಡಿಸಿ ಹಾಸ್ಟೆಲ್ಗೆ ಎಲ್ಲ ಸೆಟ್ ಮಾಡಿಕೊಟ್ರು.
ಒಳ್ಳೇದಾಗ್ಲಿ ನನ್ನ ಮಗಿಗೆ, ಚೆನ್ನಾಗಿ ಓದಿ ಡಾಕ್ಟ್ರಾಗಿ. ಒಳ್ಳೇದಾಗ್ಲಿ.
ಎಲ್ಲ ತಗೋಕ್ ಹೋಗ್ಬೇಡ. ಗಲಾಟೆ ಪಲಾಟೆ ಯಾವ ಜಾಗದಲ್ಲಿ ಇರೋಕ್ಕೆ ಹೋಗ್ಬೇಡ.
ಬೇಜಾರು ಮಾಡಬೇಡ ಒಟ್ನಲ್ಲಿ ನಮಗೆ ಏನವ.
ಕೊಡು ನೀನು ಮುತ್ತ.
ಸರಿ, all the best doctor Poorvam Janya.
ಹ್ಞೂ, ಕೊಡ.
ನನ್ನ ಮಗನೇ.
ಹ್ಞೂ ಹ್ಞೂ
ಎಷ್ಟು ವರ್ಷ ಆಗಿತ್ತು?
ಯಾಕೆ ಪರಿಶ್ರಮದಲ್ಲಿ ಅಲ್ಲೂ ಮುತ್ಕೊಡೋ ನಾನು ಹಾಸ್ಟ್ಲಿಗೆ ಬಂದಾಗ ನೀನೇ.
ಅಣ್ಣಂಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಅವನ್ನ ತಮಿಳ್ನಾಡಿಗೆ ಸೈಡ್ ಬಿಟ್ಟು ನಾವು ಹಾಸನ ಕಡೆಗೆ ಬಂದ್ವು.
ಅಲ್ಲ, ಅಣ್ಣಗೆ ಮಂಗಳೂರಲ್ಲೂ ಆಗಿತ್ತು ತಾನೆ ಸೀಟು ಕಾಲೇಜು?
ಮಂಗಳೂರಲ್ಲೂ ಆಗಿತ್ತು ಮತ್ತು ತಮಿಳ್ನಾಡಲ್ಲಿ ಎರಡು ಕಡೆ ಆಗಿತ್ತು.
ಆ ಸೌಂಡ್ ಕಡಿಮೆ ಕೊಡಮ್ಮ.
ಮಂಗಳೂರು ಮತ್ತು ತಮಿಳ್ನಾಡಲ್ಲೂ ಆಗಿತ್ತು. ಆದರೆ ಅವನೇ ತಮಿಳ್ನಾಡಿಗೆ ಹೋಗ್ತೀನಿ ಅಂತ ಹೋಗಿದ್ದ.
ಗಾನ, ನೀನಾಗಿದ್ರೆ ಮಂಗ್ಳೂರಿಗೆ ಹೋಗ್ತಿದ್ದ, ತಮಿಳ್ನಾಡಿಗೆ ಹೋಗ್ತಿದ್ದ?
ನಾ ಬೇರೆ ಕಡೆ ಹೋಗ್ತೀನಿ.
ಏ ಹೇಳು.
ಎರಡರಲ್ಲಿ ಎಲ್ಲಾಗಿದ್ರೆ?
ಎರಡು ಕಡೆ.
ಎರಡರಲ್ಲಿ ಆಗಿದ್ದಿದ್ರೆ ಎಲ್ಲಿಗೆ ಹೋಗ್ತಿದ್ದೆ?
ಬೆಂಗಳೂರು.
ಏಳು, ಓವರಾಗಿ ಆಡ್ಬಾರ್ದು.
ಮಂಗಳೂರು ತಮಿಳ್ನಾಡಲ್ವಾ ಆಗಿದ್ದು?
ಹ್ಞೂ.
ಮಂಗಳೂರು.
ಹಾಂ.
ಮಂಗ್ಳೂರಾ? ಗೈಸ್, ನಮ್ಮಮ್ಮ ಯಾವ್ದೋ ದೆವ್ವದ ಫಿಲಮ್ ಹಾಕೋರು, ಅದಕ್ಕೆ ನಮ್ ಗಾನವಿ ಟಿವಿನೇ ನೋಡ್ತಿಲ್ಲ. ನೋಡಿ ಇಲ್ಲಿ. ಅಮ್ಮ, ಮಾಡ್ಕೊಡು, ಕುಡಿತಾಳಂತೆ.
ಏ ಬೇಡ ತಡಮ.
NCCಗೆ ಹೋಯ್ತಿ, ಅವೆಲ್ಲ ಕುಡಿ, ಏನಾಗಲ್ಲ.
ಏ ಸುಮ್ಮನೆ ಎಲ್ಲ ಹೇಳ್ಬೇಡ.
ಫಸ್ಟೇ ವೈರಲ್ ಫೀವರ್ ಐತೈತೆ ಎಲ್ಲ ಕಡೆ.
ಥೂ, ಸುಮ್ಮನೆ ಇರೋಣ.
ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಮ್ಮ ನಿಂಗೆ ಕಷಾಯ ಮಾಡ್ಕೊಡ್ಲಾ ಅಂತ ಕೇಳಿದ್ರು, ಹ್ಞೂ ಅಂತ ಅಂದೆ. ಅದಕ್ಕೆ ಗಾನವಿಗೂ ಬೇಕಾ ಅಂತ ಕೇಳಿದ್ರು, ನಾನು ಹ್ಞೂ ಅಂದೆ. ಅದಕ್ಕೆ ಇವಳು ಬೇಡ ಬೇಡ ಅಂತೋಳೆ. ನೋಡಿ ಗೈಸ್, ಫಸ್ಟೇ ಗಾನು ಎಲ್ಲ ಕಡೆ ಕೆಮ್ಮಾಗ್ತೈತೆ.
ಸುಮ್ಮನೆ ಇರವ.
ಈಗ ನಾನು ಕುಡ್ಸಿದ್ರೆ ಈಗ ಚಾಲೆಂಜಾ?
ಸುಮ್ಮನೆ ಇರವ.
ಚಾಲೆಂಜಾ?
ಸುಮ್ಮನೆ.
ಚಲೋ ಅಮ್ಮ, ಸ್ವಲ್ಪ ಮಾಡಮ್ಮ.
ಬೇಡ.
ಮಾಡ್ತಿದ್ದೀನಿ ರೀ.
ನೋಡು, ಜೀರಿಗೆ ಸ್ಮೆಲ್ ಹೆಂಗ್ ಬರ್ತೈತೆ ಅಡ್ಗೆ ಮನೆಗೆ ಬಂದ ತಕ್ಷಣ.
ಹಾ, ಬೇಡ.
ಖುಷಿ ಗಾನಗೆ. ನೋಡು, ಬೆಲ್ಲದ ಕಷಾಯಗಾನು ನೋಡಿಲ್ಲ.
ನೀನ್ ಕುಡಿಯ, ನೀನ್ ಚೆನ್ನಾಗಿರ್ಬೇಕು.
ಗೈಸ್, ಆಕ್ಚುಲಿ ಇವಾಗ ನಮ್ ಗಾನವಿಗೆ ಎರಡು ಆಪ್ಷನ್ ಕೊಟ್ಟಿದ್ದೀನಿ. ಒಂದು ಕಷಾಯ ಕುಡಿಬೇಕು, ಇಲ್ಲ ಅಂದ್ರೆ ಇವಾಗ ಒಂದು ರೀಲ್ ಅಪ್ಲೋಡ್ ಮಾಡ್ತೀನಿ ನೋಡಿ.
ಆಡು ಫಸ್ಟ್ ನಾನು.
ನೋಡು, ಎರಡರಲ್ಲಿ ಒಂದು ಯಾವ್ದು?
ಎರಡು ಇಲ್ಲ.
ಯಾವ್ದು? ಎರಡರಲ್ಲಿ ಒಂದು.
ಎರಡು ಇಲ್ಲ.
ಗೈಸ್, ಈಗ ರೀಲ್ಸ್ ಹೋಗಿ ನೋಡ್ಕೊಂಡ್ಬಿಟ್ಟು ಬನ್ನಿ ಗೈಸ್.
ಬಿಡು, ಅಲ್ಲರೂ ಸಾಕಿದ್ದೀನಿ.
ರೀಲ್ಸ್ ಅದ ಹಾಕ್ಲಾ? ಯೂಟ್ಯೂಬ್ಗೂ ಹಾಕ್ತೀನಿ.
ಬೇಡ ಬೇಡ.
ಹಾ.
ಬೇಡ ಬೇಡ.
ಸ್ವಲ್ಪ ಸಮಯದ ನಂತರ ನಮ್ಮಮ್ಮ ಕಷಾಯ ಮಾಡಿಕೊಟ್ರು.
ನೀ ಕರೆಕ್ಟಾಗಿ ಕುತ್ಕೊಂಡು ಕುಡಿ, ಬಿಸಿ ಇದೆ.
ಆಯ್ತಾ, ಕಷಾಯ ಮಾಡಿಕೊಟ್ರು. ನಮ್ ಗಾನಕ್ಕೂ ಕೊಡು ಅಂದ್ರೆ ಕೊಡ್ಲೇ ಇಲ್ಲ ಗುರು. ಹಂಗಾದ್ರೆ ಈಗ ಹೋಗಿ ಆ ವಿಡಿಯೋನ ನೋಡ್ಕೊಬಿಟ್ಟು ಬನ್ನಿ.
ಆ ಇಲ್ಲ.
ಮತ್ ಬಾಯಿಲಿ ಹಂಗಾರೆ ಒಂದ್ ಸಿಪ್ ಕುಡಿ, ಹಂಗಾರೆ ಒಂದ್ ಸಿಪ್ ಕುಡಿ.
ಏ ಅದನ್ ಕಾಫಿನ.
ಒಂದ್ ಸಿಪ್ ಕುಡಿ ಇಷ್ಟೇ, ಒಂದ್ ಸಿಪ್ ಕುಡಿ. ಆಯ್ತು ಗೈಸ್, ಹಂಗಾರೆ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಇಲ್ಲ ಇಲ್ಲ.
ಅಂತೂ ನಮ್ಮಮ್ಮ ಗಾನವಿಗೆ ಕಷಾಯ ಅಂತೂ ಮಾಡಂತೂ ಕೊಡ್ಲಿಲ್ಲ ಗುರು. ವ್ಲಾಗು ಇಲ್ಲಿಗೆ ಎಂಡ್ ಮಾಡೋಣ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ ಅಂತ ಇಲ್ಲಿಗೆ ಈ ವ್ಲಾಗು ಎಂಡ್ ಮಾಡೋಣ. ಕಷಾಯ ಕುಡಿತೀಯಾ ಇಲ್ವೋ? ಸರಿ ಸರಿ ಅಮ್ಮ, ಆಯ್ತಮ್ಮ. ಒಂದೇ ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟು, ಒಂದು ಕಷಾಯ ಮಾಡಿಕೊಡಿ, ಇವಳು ಕುಡ್ಸೋಕೆ ಹೇಳು. ತಪ್ಪಿದ್ರೆ ಇವಳು NCC walk ಮಾಡಿ ತೋರಿಸ್ಬೇಕು.
ನೀನು ತಗ್ಗಿಸೋದು.
ಸರಿ, ಹೇಳಮ್ಮ ಸುಮ್ಮನೆ. ಹಾಂ, NCC ವಾಕಾದ್ರೂ ಮಾಡಿ ತೋರ್ಸಕ್ಕೆ ಹೇಳಮ್ಮ.
ಮಾಡ್ತಾರೆ ತಗೋ ಬೆಳಿಗ್ಗೆ.
ಸರಿ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ಬೇಕು.
ನೀನು ಹೊಡೆದು ಹೇಳ್ಬೇಡ.
ಹೊಡ್ದಲ್ಲ, ನಾನು ಮಾಡಲ್ಲ.
ಆಯ್ತು, ಹಂಗಾರೆ ಅದು ವಿಡಿಯೋ ಹಾಕ್ತೀನಿ ಅದು.
ನಾನು ಮಾಡಲ್ಲ.
ವಿಡಿಯೋ ವಿಡಿಯೋ ಹಾಕ್ಲಾ ಅದು?
ನಿನ್ ಜೊತೆ ಮಾತಾಡಲ್ಲ ಆಮೇಲೆ. ನಿನ್ ಜೊತೆ ಮಾತಾಡಲ್ಲ ಆಮೇಲೆ.
Guys, bye.
It's you, yeah, boy.
Video ಮಾಡ್ತಿದ್ದೀನಿ, ಸ್ವಲ್ಪ ಜಾಸ್ತಿನೇ ಕೊಡಿ.
ಸಾಕು ಮಗ, ಅಕೌಂಟಲ್ಲಿ ಐತಲ್ಲ.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.